ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ನೀವು ರಾಜ್ಯದಲ್ಲಿ ದೇಶದಲ್ಲಿ ಗಮನಿಸ್ತಾನೆ ಇದ್ದೀರಾ, ಎಲ್ಲೆಲ್ಲೂ ಸುದ್ದಿ. ಇವತ್ತು ಮಾಧ್ಯಮಗಳಲ್ಲಂತೂ ಟಿ ಆರ್ ಪಿ ರೋಟ್ಗೆ ರೇಟ್ಗೋಸ್ಕರ ಎಷ್ಟು ಮುಂದಿದ್ದಾರೆ ಅಂದರೆ ಇವತ್ತು ಎಲ್ಲ ಚಾನಲ್ಗಳು, ರಾಜ್ಯ ಚಾನಲ್ಗಳು, ರಾಷ್ಟ್ರೀಯ ಚಾನಲ್ಗಳು ಸಹ ಮುಗಿಬಿದ್ದಿದೆ. ಎಲ್ಲೋ ಒಂದು ಕಡೆ ದೇಶದ ಪರಿಸ್ಥಿತಿ ಒಂದು ಕಡೆ ಹೋಗ್ತಿದ್ರೆ ಈ ಮಾಧ್ಯಮಗಳ ಪರಿಸ್ಥಿತಿನೇ ಒಂದು ಕಡೆ ಹೋಗ್ತಿದೆ. ಎಲ್ಲೋ ಒಂದು ಕಡೆ ಮಾಧ್ಯಮಗಳು ದಾರಿ ತಪ್ತಿವೆ. ಇದು ಇದನ್ನು ತಿದ್ದುವಂತಹದ್ದು ಎಲ್ಲೋ ಒಂದು ಕಡೆ ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಮಾಧ್ಯಮಗಳಿಗೆ ಅದಕ್ಕೆ ಆದಂಥ ಜವಾಬ್ದಾರಿ ಇದೆ. ಇವತ್ತು ದೇಶದ ಗಡಿ ಭಾಗದಲ್ಲಿ ನಮ್ಮ ಸೈನಿಕರು ಕಷ್ಟಪಟ್ಟು ಏನು ಇವತ್ತು ಹತ್ಯೆಗಳಾದವು, ಕರ್ನಾಟಕದ ಮೂಲದವರು ಮೂರು ಜನ, ಹೊರಗಡೆನ ಹೊರದವರು ಇಪ್ಪತ್ತಾರು ಜನ ಏನು ಹತ್ಯೆಗಳಾದವು. ಇವತ್ತು ಭಯೋತ್ಪಾದನೆ ಯಾವ ರೀತಿ ಮಟ್ಟ ಹಾಕಲು ಇವತ್ತು ಆಪರೇಷನ್ ಸಿಂಧೂರನ ಇವತ್ತು ಏನು ನಮ್ಮ ಕೇಂದ್ರ ಸರ್ಕಾರ ತೆಗೆದುಕೊಂಡಿದೆ. ಎಲ್ಲೋ ಒಂದು ಕಡೆ ಇವತ್ತು ಮಾಧ್ಯಮಗಳು ಏನೋ ಅವ್ರವ್ರ ಬಾಯಿಗೆ ಬಂದಷ್ಟು ವಿಶ್ಲೇಷಣೆಗಳ ಮಾಡ್ಕೋತಿದ್ದಾರೆ. ಏನೋ pin to pin, pin to pin, pin to pin, ಅವ್ರಿಗೇನು ಬೇಕು ಪ ಬ್ರೇಕಿಂಗ್ ನ್ಯೂಸ್, ಬ್ರೇಕಿಂಗ್ ನ್ಯೂಸ್, ಒಟ್ಟಿನಲ್ಲಿ ಬ್ರೇಕಿಂಗ್ ನ್ಯೂಸ್ ಬೇಕು. ಅದಕ್ಕೋಸ್ಕರ ಇವತ್ತು ಗಲ್ಲಿ ಗಲ್ಲಿಲೂ ಸಹ ಒಂದು ಚಾನಲ್ಗಳು, ನ್ಯೂಸ್ ಚಾನಲ್ಗಳು, ಖಾಸಗಿ ಚಾನಲ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ. ಇವತ್ತು ಮನೆಗೊಂದು ಚಾನಲ್ ಮಾಡಿಕೊಂಡ್ರೆ ಇವತ್ತು ದೇಶದ ಪರಿಸ್ಥಿತಿ ಏನು, ದೇಶದ ಆರ್ಥಿಕ ಪರಿಸ್ಥಿತಿ ಏನು? ಇವತ್ತು ಇವತ್ತು ಮಾಧ್ಯಮಗಳು ದೇಶದ ರಕ್ಷಣೆಗೋಸ್ಕರ ನಿಂತಿಲ್ಲ, ದೇಶ ದೇಶದ ಆರ್ಥಿಕತೆನ ಮುಂದುವರಿಸಲು ನಿಂತಿಲ್ಲ. ತಮ್ಮ ತಮ್ಮ ಟಿ ಆರ್ ಪಿ ರೇಟ್ಗೋಸ್ಕರ ಇವತ್ತು ನಮ್ಮ ದೇಶವನ್ನು ಮಾರೋಕೆ ನಿಂತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ಪ ನಮ್ಮ ಮಾಧ್ಯಮಗಳಿಗೆ ಎಲ್ಲೋ ಒಂದು ಕಡೆ ಇವತ್ತು ಕ ಸಾಮಾಜಿಕ ಜಾಲತಾಣಗಳಾಗಲಿ, ಎಲ್ಲೋ ಒಂದು ಕಡೆ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ಗಳಾಗಲಿ, ಎಲ್ಲೆಲ್ಲೂ ಇವು ಇವರ ಒಂದು ಡಿಜಿಟಲ್ ಚಾನಲ್ಗಳು ಅಂತ ಅಲ್ಲೂ ಒಂದು ಮಾಡ್ಕೊಂಡಿದ್ದಾರೆ. ಮತ್ತು ಹಾಗೆಯೇ ಇವತ್ತು ಟಿ ವಿ ಚಾನಲ್ಗಳು ಅಲ್ಲೂ ನ್ಯೂಸ್ ಚಾನಲ್ಗಳಾಗಿದೆ, ಖಾಸಗಿ ಚಾನಲ್ಗಳಾಗಿದೆ. ಎಲ್ಲೋ ಒಂದು ಕಡೆ ಇವತ್ತು ಕಡಿವಾಣ ಹಾಕೋರು ಯಾರು? ಇವತ್ತು ತಾವು ಏನು ಒಂದು ಒಂದು ಪ ಒಂದು ಒಂದು ಖಾಸಗಿ ಚಾನಲಲ್ಲಿ ಇವತ್ತು ರಿಪೋರ್ಟರ್ ಆಗಿದ್ದವರು ನಾಳೆ ಅವರೊಂದು ಚಾನಲ್ಲು, ನಾಳೆ ಇನ್ನೊಬ್ಬ ಕ್ಯಾಮ್ರಾಮನ್ ಒಂದು ಚಾನಲ್ಲು, ನಾಳೆ ಟಿ ವಿ ನಿರೂಪಕರ ಒಂದು ಚಾನಲ್ಲು, ಎಲ್ಲೋ ಒಂದು ಕಡೆ ಎಲ್ಲರೂ ಚಾನಲ್ಗಳನ್ನ ಮಾಡ್ಕೋತಾ ಕೂತಿದ್ದು. ಎಲ್ಲೋ ಒಂದು ಕಡೆ ಕಡಿವಾಣ ಹಾಕುವಂಥ ಸರ್ಕಾರಗಳು ಎಲ್ಲೋ ಒಂದು ಕಡೆ ಕೈಕಟ್ಟಿ ಕೂತಿದೆ. ಇವತ್ತು ಚಾನಲ್ಗಳನ್ನ ತಿದ್ದುವಂಥದ್ದು ಎಲ್ಲೋ ಒಂದು ಕಡೆ ನಮ್ಮಂಥ ಸಾಮಾಜಿಕ ಜಾಲತಾಣದಲ್ಲಿ ಯುವಕರುಗಳು ಮತ್ತು ಪುಣ್ಯಾತ್ಮ ತಂದೆ ತಾಯಿಗಳನ್ನ ಎಚ್ಚರಿಸುವಂಥದ್ದು ಎಲ್ಲೋ ಒಂದು ಕಡೆ ನನ್ನಂಥ ಒಂದು ರೈತಾಪಿ ವರ್ಗದ ಮಕ್ಕಳುಗಳು ಅಂತ ಹೇಳ್ತೀನಿ ಸ್ನೇಹಿತರೆ. ಇವತ್ತು ಚಾನಲ್ಗಳ ಅಳಿತಪ್ಪಿಗೆ ಕಾರಣ ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರಗಳು ಅವ್ರಿಗೆ ಲೈಸೆನ್ಸ್ಗಳನ್ನ ಕೊಡಬೇಡ್ದು. ಯಾಕೆ ಗಲ್ಲಿ ಗಲ್ಲಿಗೂ ಲೈಸೆನ್ಸ್ಗಳನ್ನ ಕೊಟ್ಟು ದೇಶದ ಪರಿಸ್ಥಿತಿಗಳನ್ನ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆಗ್ತಿರುವಂಥ ಭಯೋತ್ಪಾದನೆ ಮತ್ತು ಅಲ್ಲಿನ ಒಂದು ಪಾಕಿಸ್ತಾನ ನಮ್ಮದು ಅಂತ ಹೇಳ್ಕೊಂಡು ಇವತ್ತು ಕಾಶ್ಮೀರನ ಏನು ಹೋರಾಟ ಮಾಡ್ತಿದೆ, ಸಿಂಧು ಕಣಿವೆಗೋಸ್ಕರ ಏನು ಪಾಕಿಸ್ತಾನಗಳು ಭಯೋತ್ಪಾದನೆನ ಸೃಷ್ಟಿ ಮಾಡ್ತಿದೆ. ಎಲ್ಲೋ ಒಂದು ಕಡೆ ನಾವು ಅದ್ರ ವಿರುದ್ಧ ಹೋರಾಟ ಮಾಡಬೇಕು. ಇವತ್ತು ಪಾಕಿಸ್ತಾನವನ್ನು ಎಡಮುರಿ ಕಟ್ಟಲು ಇವತ್ತು ನಾವು ಕ್ರಮಗಳು ಕೈಗೊಳ್ಳಬೇಕು. ಅದ್ಬಿಟ್ಟು ಇವರು breaking news breaking news breaking news. ಇವತ್ತು ಮಾಧ್ಯಮಗಳಿಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಮಾಧ್ಯಮಗಳಿಗೆ ಏನಾದರೂ ಸ್ವಲ್ಪ ಅದು ಜವಾಬ್ದಾರಿ ಇದೆಯಾ? ಎಷ್ಟೆಷ್ಟು ಸಮಸ್ಯೆಗಳಿದೆ ಅವನ್ನೆಲ್ಲ ತೋರಿಸಲ್ಲ. ಯಾವುದು ಸಂದರ್ಭದಲ್ಲಿ ಯಾವ್ದು ಬೇಕು ಅದನ್ನ ತೋರಿಸ್ಕೋತಾರೆ. ಏನೋ ಏನು ತಾರೆಯರು, ಏನು ಸಿನಿ ಪ್ರಿ ಸಿನಿ ಒಂದು ರಂಗದಲ್ಲಿರುವಂಥವ್ರ ಮದುವೆಗಳಾಗಲಿ, ಅಶುಭಗಳಾಗಲಿ, ಮತ್ತು ಏನು ಆ ಸಂದರ್ಭದಲ್ಲಿ ಯಾವ್ದಾರ ಸಾವಾಗಲಿ, ಹತ್ಯೆಗಳಾಗಲಿ, ಎಲ್ಲೋ ಒಂದು ಕಡೆ ಎಲ್ಲವನ್ನು ಬಿಟ್ಬಿಡ್ತಾರೆ ಸಮಸ್ಯೆಗಳು ಇರೋದನ್ನ. ಆ ಆ ಕಡೆ ಇವರು ದಾರಿಗಳು ಹುಡ್ಕೊಂಡು ಹೋಗ್ತಾರೆ. ಇವತ್ತು ಎಲ್ಲೋ ಒಂದು ಕಡೆ ನಿಮಗೆ ಜವಾಬ್ದಾರಿ ಇದೆ ಮಾಧ್ಯಮ ಸ್ನೇಹಿತರೆ. ನಿಮಗೆ ಆದಂಥ ಒಂದು ದೇಶದನ್ನ ಕಾಯುವಂಥ ಸೈನಿಕ ಹೇಗೆ ಇಂಪಾರ್ಟೆಂಟು, ಒಬ್ಬ ಅನ್ನ ಕೊಡುವಂಥ ರೈತ ಹೇಗೆ ಇಂಪಾರ್ಟೆಂಟು, ನೀವು ಮಾಧ್ಯಮವು ಒಂದು ಅಂಗ, ದೇಶದ ಒಂದು ಭಾಗ. ಇವತ್ತು ಇವತ್ತು ಎಲ್ಲ ಒಂದು ರಾಷ್ಟ್ರೀಯ ಚಾನಲ್ಗಳು ಸಹ ಇದೇ ಇದೇ ಮುಖವಾಡವನ್ನು ಧರಿಸಿದೆ. ಇವತ್ತು ಖಾಸಗಿ ಚಾನಲ್ಗಳು ಸಹ ಇವತ್ತು ಏನು ಮುಖವಾಡಗಳನ್ನ ಧರಿಸ್ಕೊಂಡು ಟಿ ಆರ್ ಪಿಗೋಸ್ಕರ ಮುಂದಿದೆ. ನಮ್ಮಲ್ಲೇ ಮೊದಲು ಏನು ಸೈನಿಕ ಅಲ್ಲಿ ಸಾಯ್ತಿದ್ದಾನೆ, ಅಲ್ಲಿ ದೇಶದಲ್ಲಿ ಗಡಿ ಭಾಗದಲ್ಲಿ ಏನು ಸೈನಿಕನ ಹೋರಾಟ ಮಾಡಿ ಈ ಸಿಂಧೂರವನ್ನು ತಿಲುಕಿಗೆ ಇಟ್ಕೋಬೇಕು ಅಂತ ಭಯೋತ್ಪಾದನೆ ಮಟ್ಟ ಹಾಕ್ತಿದ್ದಾನೆ, ಎಡೆಮುರಿ ಮಾಡ್ತಿದ್ದಾನೆ ಅಂದರೆ ಇಲ್ಲಿ ಬ್ರೇಕಿಂಗ್ ನ್ಯೂಸ್ ನಮ್ಮದೇ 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 ಅಂದ್ಕೊಂಡು ಎಲ್ಲ ಚಾನಲ್ಗಳು ಬಿತ್ತಾರ ಮಾಡ್ತವೆ. ಇಲ್ಲಿ ನಿಮ್ಮ ಒಂದು ಕಾಟಾಚಾರಕ್ಕೆ ಮಾಡುವಂಥದ್ದೆಲ್ಲ ಮಾಧ್ಯಮ ಸ್ನೇಹಿತರೆ. ಸಮಾಜದಲ್ಲಿ ಎಷ್ಟು ಸಮಸ್ಯೆಗಳಿದೆ, ಎಷ್ಟು ಭಯೋತ್ಪಾದಕ ಇದ್ದಾರೆ, ನಮ್ಮಲ್ಲೇ ಭಯೋತ್ಪಾದಕ ಇದ್ದಾರೆ, ನಮ್ಮ ಅಕ್ಕಪಕ್ಕದಲ್ಲೇ ಭಯೋತ್ಪಾದಕ ಇದ್ದಾರೆ, ನಿಮ್ಮ ಚಾನಲ್ಗಳಲ್ಲೇ ಭಯೋತ್ಪಾದಕ ಇದ್ದಾರೆ. ಅವ್ರನ್ನ ಮಟ್ಟ ಹಾಕಿ ಅದ್ಬಿಟ್ಟು ನೀವು ಏನು ನಿಮ್ಮ ಟಿ ಆರ್ ಪಿ ರೇಟ್ ರೇಟ್ಗೋಸ್ಕರ ಇವತ್ತು ನಿಮ್ಮ ಸ್ವಂತ ಸ್ವಂತ ಏನು ತಮ್ಮ ದುರಾಭಿಮಾನಕ್ಕೆ, ತಮ್ಮ ಒಂದು ಹಣದ ವ್ಯಾಮೋಹಕ್ಕೆ, ತಮ್ಮ ಒಂದು ಚಾನಲ್ಗಳ ಪ್ರತಿಷ್ಠೆಗೆ, ತಮ್ಮ ಒಂದು ಚಾನೆಲ್ಗಳನ್ನ ಅಭಿವೃದ್ಧಿಗೆ, ತಮ್ಮ ಒಂದು ಚಾನೆಲ್ಗಳನ್ನ ಜನಮನ್ನಣೆ ಪಡ್ಕೋಬೇಕಂತೇಳಿ ನಿಮ್ಮ ಒಂದು ನೂಕು ನುಗ್ಲಾಟಗಳು ಏನು ಚಾನಲ್ಗಳು ನಡೀತಿದೆ ಇವತ್ತಿಗೆ ಹೆಸರು ಹೇಳಲ್ಲ. ಏನು ಐವತ್ತಕ್ಕೂ ಹತ್ತು ಅರವತ್ತಕ್ಕೂ ಹೆಚ್ಚು ಚಾನಲ್ಗಳು ಇವತ್ತು ತಲೆ ಎತ್ತಿ ನಿಂತಿದ್ದಾವೆ ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ. ಇವತ್ತು ಏನು ನಿಮ್ಮ ಸಮಸ್ಯೆಗಳು ಏನಿದೆ ಅವನ್ನ ತೋರಿಸಿ. ಅದು ಬಿಟ್ಟು ನೀವು ನಿಮಗೆ breaking news breaking news Sindoor operation ಸಿಂಧೂರನೇ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ಅದ್ರ ಬಗ್ಗೆನೇ ಒಂದು ದೊಡ್ಡ ಒಂದು ಕೋಲಾಹಲ, ಅದ್ರ ಬಗ್ಗೆ ಸ್ಫೋಟ, ಮಹಾಸ್ಫೋಟ, ಪಾಕಿಸ್ತಾನ ಹಂಗೆ, ಭಾರತ ಹಿಂಗೆ, ಪ್ರಪಂಚ ಹಂಗೆ ಹಿಂಗೆ ಅಂದ್ಕೊಂಡು ನಿಮ್ಮ ನಿಮ್ಮ ಒಂದು ಸ್ವಾರ್ಥಕ್ಕೆ ನೀವು ಚಾನಲ್ಗಳನ್ನ ನಡೆಸ್ಕೋಬೇಡಿ. ದಯಮಾಡಿ ಎಷ್ಟು ಬೇಕು ಸಮಾಜಕ್ಕೆ, ಎಷ್ಟು ಬೇಕು, ಏನು ನಡೀತಿದೆ, ಗಡಿ ಕಾಯುವಂಥ ಸೈನಿಕರು ಏನು ಶ್ರಮ ಇದೆ ಅದನ್ನು ತೋರಿಸಿ. ಇಂದಿನ ದಿನಗಳಲ್ಲಿ ಏನು ಚಂದನ ವಾಹಿನಿ ಡಿ ಡಿ ಒನ್ ಏನು ಬರ್ತಿತ್ತು, ಅದರಲ್ಲಿ ಎಷ್ಟು ಸುಸುಸುಂದರವಾಗಿ ತೋರಿಸ್ತಿದ್ರು. ಅಂಥ ನ್ಯೂಸ್ ಚಾನಲ್ಗಳು ಇವತ್ತು ಯಾವುದೂ ಇಲ್ಲ. ಇವತ್ತು ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ಬ್ರೇಕಿಂಗ್ ನ್ಯೂಸ್ಗೋಸ್ಕರ ಇವರೇ ಬೇಕಾದ್ರೆ ಏನಾದರೂ ಮಾಡಿ ಇವತ್ತು ಬ್ರೇಕಿಂಗ್ ನ್ಯೂಸ್ ಕೊಡುವಂಥ ಪರಿಸ್ಥಿತಿ ಇವತ್ತು ನಮ್ಮ ಸಮಾಜದಲ್ಲಿ ತಲೆ ಎತ್ತಿ ನಿಂತಿದೆ. ಎಲ್ಲೋ ಒಂದು ಕಡೆ ನಾನು ರಾಜ್ಯದ ಜನತೆಗೆ ಮತ್ತು ದೇಶದ ಜನತೆಗೆ ಹೇಳಿ ಬಯಸ್ತೀನಿ, ಇಂಥ ಚಾನಲ್ಗಳಿಗೆ ಬೆಂಬಲ ಕೊಡಬೇಡಿ, ಇಂಥ ಚಾನಲ್ಗಳನ್ನ ಪ್ರೋತ್ಸಾಹಿಸಬೇಡಿ. ಮತ್ತು ಸಮಸ್ಯೆಗಳು ಎಷ್ಟಿದೆ ಅದ್ರ ಬಗ್ಗೆ ನೀವು ಗಮನ ಕೊಡಿ. ಯಾವ ಚಾನಲ್ಲು ನಿಮ್ಮ ರಾಜ್ಯದಲ್ಲಿ, ನಿಮ್ಮ ಪ್ರದೇಶದಲ್ಲಿ, ನಿಮ್ಮ ನಗರದಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ ಏನು ಸಮಸ್ಯೆ ಇದೆ, ಕುಂದುಕೊರತೆ ಇದೆ, ನೀರಾವರಿ ಸಮಸ್ಯೆ ಇದೆ, ಮತ್ತು ಹಾಗೆಯೇ ಒಳಚರಂಡಿ ಸಮಸ್ಯೆಗಳಿದೆ, ರಸ್ತೆ ಡಾಂಬರೀಕರಣ ವ್ಯವಸ್ಥೆ ಇದೆ, ಇವತ್ತು ರೈತನ ಆತ್ಮಹತ್ಯೆ, ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಇಲ್ದಿನ ಆತ್ಮಹತ್ಯೆ ಆಗ್ತಿದ್ದಾನೆ, ಆ ಸಮಸ್ಯೆ ಇದೆ, ರೈತನ ಎಷ್ಟು ಇವತ್ತು ಬೆಳೆಗೆ ಸೂಕ್ತ ಬೆಲೆ ಇಲ್ಲ, ಅದ್ರ ಬಗ್ಗೆ ಪರಿಹಾರ ಕೊಡಿಸೋದಾಗಲಿ, ಎಷ್ಟೆಷ್ಟು ಸಮಸ್ಯೆ ಇದೆ. ಇವತ್ತು ಸರಿಯಾಗಿ ಕರೆಂಟ್ ಸರ್ಕಾರಗಳು ಸರಿಯಾಗಿ ವಿದ್ಯುತ್ನ ಸರಬರಾಜು ಮಾಡ್ತಾಯಿಲ್ಲ ಪಂಪ್ ಸೆಟ್ಗಳಿಗೆ. ಇವತ್ತು ರೈತ ಕಂಗಾಲಾಗಿದ್ದಾನೆ, ಇವತ್ತು ಹಸು ಕರುಗಳಿಗೆ ಮೇವಿಲ್ದೇನೆ ಇವತ್ತು ಕಂಗಾಲಾಗಿದ್ದಾನೆ. ಅದ್ರ ಬಗ್ಗೆ ಯಾರು ನಿಮ್ಮ ಒಂದು ಸಮಸ್ಯೆಗಳನ್ನ ಬಗೆಹರಿಸುವಂಥ ಚಾನಲ್ ಇದೆ, ಅದಕ್ಕೆ ಬೆಂಬಲ ಕೊಡಿ. ಮತ್ತು ಇವತ್ತು ಸೈನಿಕನಿಗೆ ಏನು ಕಷ್ಟಪಟ್ಟು ಇವತ್ತು ಇವತ್ತು ಗಡಿ ಕಾಯುವಂಥ ಸೈನಿಕನ ಶ್ರಮ ಏನಿದೆ ಅದಕ್ಕೆ ಗೌರವ ಕೊಡುವಂಥ ಚಾನಲ್ಗಳಿಗೆ ಬೆಲೆ ಕೊಡಿ. ಇವತ್ತು ಎಷ್ಟೆಷ್ಟು ಸಮಸ್ಯೆಗಳಿದೆ, ಅಸ್ಪೃಶ್ಯತೆ ಇದೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಸರಿಯಾದಂಥ ನೀರಾವರಿ ವ್ಯವಸ್ಥೆಗಳಿಲ್ಲ, ಸರಿಯಾದಂಥ ನಿರುದ್ಯೋಗದ ವ್ಯವಸ್ಥೆ ಇದೆ. ಇವತ್ತು ಸಮಾಜದಲ್ಲಿ ಎಷ್ಟು ಇವತ್ತು ಗ್ಯಾರಂಟಿ ಗ್ಯಾರಂಟಿ ಸರ್ಕಾರಗಳು ಕೊಟ್ಟು ಇವತ್ತು ಎಲ್ಲರನ್ನು ಕೈಕಟ್ಟಿ ಕೂರಿಸುವಂತಿದೆ. ಎಲ್ಲೋ ಒಂದು ಕಡೆ ನಾನು ಗ್ಯಾರಂಟಿನ ವಿರೋಧಿಸಿದ್ದೀನಿ. ಯಾಕೆ ಅಂದರೆ ಇವತ್ತು ಗ್ಯಾರಂಟಿಗಳಿಂದ ಇವತ್ತು ಸಮಾಜದಲ್ಲಿ ಯಾವುದೇ ಒಂದು ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಯಾವುದೇ ಒಂದು ನೀರಾವರಿ ಸಮಸ್ಯೆ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಇವತ್ತು ಎಷ್ಟೋ ದೊಡ್ಡ ದೊಡ್ಡ S I, I P S, I P S ಪೋಸ್ಟಿಂಗ್ಗಳು ಆಗ್ತಾ ಇಲ್ಲ. ಇವತ್ತು ಎಷ್ಟು ಇವತ್ತು ಅನ್ಯ ಭಾಷಿಕರು ಇವತ್ತು ನಮ್ಮ ರಾಜ್ಯಕ್ಕೆ ಬಂದು ಇವತ್ತು ಎಷ್ಟು ಸಮಸ್ಯೆಗಳನ್ನ ಮಾಡ್ತಿದ್ದಾರೆ, ಅದನ್ನೆಲ್ಲ ಇವತ್ತು ಮಾಧ್ಯಮಗಳು ಬಿತ್ತರ ಮಾಡ್ತಾ ಇಲ್ಲ. ಇವತ್ತು ಬ್ರೇಕಿಂಗ್ ನ್ಯೂಸ್ಗೋಸ್ಕರ ಯಾವ ಸಂದರ್ಭದಲ್ಲಿ ಏನಿದೆ, ಆ ಸಂದ ಆ ಸಮಯದಲ್ಲಿ ಏನಿದೆ, ಆ ಕ್ಷಣದಲ್ಲಿ ಏನಿದೆ ಅದನ್ನ ಬ್ರೇಕಿಂಗ್ ನ್ಯೂಸ್ ಮಹಾಸ್ಫೋಟ ಅನ್ನೋ ರೀತಿ ಇವತ್ತು ತಮ್ಮ ಚಾನಲಲ್ಲಿ ಬ ಏನು ತೋರಿಸ್ಕೊಂಡು ಇವತ್ತು ಟಿ ಆರ್ ಪಿನ ರೈಸ್ ಮಾಡ್ಕೋತಿದ್ದಾರೆ. ಇಂಥ ಚಾನಲ್ ಚಾನಲ್ಗಳನ್ನ ಬಹಿಷ್ಕರಿಸೋಣ, ಇಂಥ ಚಾನಲ್ಗಳನ್ನ ರಾಜ್ಯದಿಂದ ದೇಶದಿಂದ ಹೊರಗಡೆ ಕಳಿಸೋಣ, ಅದು ರಾಜ್ಯ ಚಾನಲ್ ಆಗಲಿ ರಾಷ್ಟ್ರೀಯ ಚಾನಲ್ಗಳಾಗಲಿ ಅಂತ ಹೇಳಿ ನಾನು ರಾಜ್ಯದ ಜನತೆನ ದೇಶದ ಜನತೆನ ಕೇಳ್ತಿದ್ದೀನಿ. ಇಂಥ ಇಂಥ ನ್ಯೂಸ್ ಚಾನಲ್ಗಳನ್ನ ಬೆಂಬಲಿಸಬೇಡಿ. ಯಾರು ನಮ್ಮ ಒಂದು ಸೈನಿಕರಿಗೆ ರೈತನಿಗೆ ಗೌರವ ಕೊಡ್ತಾರೆ ಅವ್ರನ್ನ ಬೆಂಬಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ನೋಡ್ತಿರುವಂಥವ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಸಮಾಜವನ್ನು ಸೃಷ್ಟಿ ಮಾಡೋಣ, ಅಂಥ ನ್ಯೂಸ್ ಚಾನಲನ್ನು ಬೆಂಬಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.